ಅನ್ನಾರ, ಈ ನೋಟ್ ಬ್ಯಾರೆದ್ ಕೊಟ್ರಿ ಅನ್ನುವ ಧ್ವನಿ ಕೇಳುತ್ತಿದ್ದಂತೆಯೇ ಆಗಷ್ಟೇ ನನ್ನ ಸಂಬಳದ ಹಣವನ್ನು ಎ ಟಿ ಎಂನಲ್ಲಿ ವಿಡ್ರಾ ಮಾಡಿ ತಂದಿದ್ದ ಐದುನೂರರ ನೋಟಿಗೆ ಅಥಣಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಇರುವ ನನ್ನ ಪರಿಚಯದ ಮಾಲೀಕರ ಮದ್ಯದ ಅಂಗಡಿಯೊಂದರಲ್ಲಿ ಚಿಲ್ಲರೆ ಪಡೆದು ಅದರಲ್ಲೊಂದು ನೂರರ ನೋಟನ್ನು ಬೀರಪ್ಪನ ಗುಡಿಯ ಮುಂಭಾಗದ ತಿರುವಿನಲ್ಲಿ ರವಿವಾರದ ಸಂತೆಗೆ ಬಂದು ತರಕಾರಿ ಮಾರುತ್ತಿದ್ದ ಹೆಣ್ಣು ಮಗಳಿಗೆ ಕೊಟ್ಟಿದ್ದೆ. ಅದಕ್ಕೆ ಪ್ರತಿಯಾಗಿ ಎರಡು ಹಿಡಿಯಷ್ಟು ಸೂಡು ಕಟ್ಟಿದ್ದ ಕೊತ್ತಿಮೀರಿ ಅಲ್ಲಲ್ಲ ಕೊತ್ತಂಬರಿ ಸೊಪ್ಪು ಖರೀದಿಸಿದ್ದ ನನಗೆ ಆಕೆ ಆ ನೋಟು ಮರಳಿಸಿದಾಗ, ಇದನ್ನೊಮ್ಮೆ ತಿರುವು ಮುರು ಮಾಡಿ ನೋಡಿ, ಇದು ನಡೆಯುವುದಿಲ್ಲೇನ್ವಾ, ಇದಕ್ಕೇನಾಗೈತೆ ಚಿಗವ್ವ ಅಂದಾಗ, ನೋಡ್ರಿ ಸಾಹೇಬ್ರ, ಅದ್ರ ಮ್ಯಾಲ ರಕ್ತದ ಕಲಿ ಬಿದ್ದೈತಿ ಅಂದಳು ಆ ಹೆಣ್ಣು ಮಗಳು. ಆಗಲೇ ನನ್ನ ದೃಷ್ಟಿ ಬಿದ್ದದ್ದು ಆ ನೋಟಿನ ಮೇಲೆ. ಹೆಬ್ಬೆರಳ ಹೆಬ್ಬೆಟ್ಟನ್ನ ನೀಲಿ ಶಾಯಿಯ ಒಳಗೆ ಅದ್ದಿ ಒತ್ತಿದಷ್ಟು ಅಗಲಕ್ಕೆ ಬಿದ್ದಿದ್ದ ರಕ್ತದ ಕಲೆಯಲ್ಲಿ ಬೆರಳಿನ ಗೆರೆಗಳು ಕೂಡ ಮೂಡಿದ್ದ ನೂರರ ನೋಟು ಅದು. ಆ ಕ್ಷಣಕ್ಕೆ ಏನೂ ಮಾತನಾಡದೆ ಮರಳಿ ಬಂದ ಆ ಗಾಂಧಿ ಅಜ್ಜನ ನೋಟನ್ನು ವಾಪಸ್ಸು ಜೇಬಿಗೆ ಇಳಿಸಿ ಆ ಹೆಣ್ಣು ಮಗಳಿಗೆ ಬೇರೆಯ ನೋಟು ಕೊಟ್ಟು ಮರಳಿ ಮನೆಗೆ ಬರುವಷ್ಟರಲ್ಲೇ ನೆನಪಾಗಿದ್ದು ನಾಡು ಕಂಡ ದಮನಿತರ ಧ್ವನಿ ದಲಿತ ಕವಿ ಸಿದ್ಧಲಿಂಗಯ್ಯ ಅವರ ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು ಅನ್ನುವ ಹಾಡು. ಆ ನೋಟನ್ನು ಜೇಬಿನಿಂದ ತೆಗೆದು ಒಂದು ಫೋಟೋ ಕ್ಲಿಕ್ಕಿಸಿಕೊಂಡು ಇದು ಹೃದಯದ ಒಳಗೂ ಒಂದು ಕಣ್ಣು ಇರುವವರ ಗಮನಕ್ಕೆ ಅನ್ನುವ ಶೀರ್ಷಿಕೆಯೊಂದಿಗೆ ಎಂದಿನಂತೆ ನನ್ನ ಓದುಗರ ಗಮನ ಸೆಳೆಯುವ ಪುಟ್ಟದೊಂದು ಪ್ರಯತ್ನ ಮಾಡ್ತಾ ಇದ್ದರೆ ನನ್ನ ತಲೆಯಲ್ಲಿ ಓಡಾಡಿದ್ದು ನೂರೆಂಟು ಯೋಚನೆಗಳು. ಗಾಂಧಿ ಭಾವಚಿತ್ರದ ಆ ನೀಲಿ ನೋಟಿಗೆ ಅಂಟಿದ ರಕ್ತದ ಕಲೆ ಅದು ಯಾರ ಕೈಯ ಬೆರಳಿನದ್ದಾಗಿರಬಹುದು? ಉಳಿ ಮತ್ತು ಚಾನು ತೆಗೆದುಕೊಂಡು ಕಲ್ಲು ಕಟೆಯುತ್ತಿರುವ ಸನಕಲು ದೇಹದ ಕಲ್ಲಪ್ಪನದ್ದ, ಇಲ್ಲ ಹಾರೆ ಮತ್ತು ಸಲಿಕೆ ಹಿಡಿದು ಈಗಷ್ಟೇ ದಾಂಗುಡಿ ಇಟ್ಟ ಫೈವ್ ಜಿ ನೆಟ್ವರ್ಕ್ ಕೇಬಲನ್ನು ಬೆಂಗಳೂರಿನ ಅಪರಿಚಿತ ಗಲ್ಲಿಯೊಂದರ ನೆಲದಲ್ಲಿ ಹೂಳಲು ನಿಂತ ನಮ್ಮ ಉತ್ತರ ಕರ್ನಾಟಕದ ಬಿಸಿ ನೆತ್ತರ ಹರೆಯದ ಹುಡುಗನದ್ದ, ಅಥವಾ ಮನೆಯಲ್ಲಿ ಕಾಡುವ ಬಡತನವನ್ನು ಹೇಗಾದರೂ ನೀಗಿಸಿದರೆ ಆಯಿತು ಅಂತ ತನ್ನ ಮಕ್ಕಳ ಹಸಿವು ನೀಗಿಸುವುದಕ್ಕೆ ಆಗಷ್ಟೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಪರಿಚಯದ ಕಂಪೌಂಡರ್ ಒಬ್ಬನಿಗೆ ಕೈ ಮುಗಿದು ಅಪರೂಪದ ಎ ಬಿ ನೆಗೆಟಿವ್ ರಕ್ತವನ್ನು ದಾನವಾಗಿ ಕೊಟ್ಟು ಹಣ ಪಡೆಯುವಾಗ ಮೊಣಕೈ ಮಧ್ಯದ ದೊಡ್ಡ ನರಕ್ಕೆ ನಾಟಿದ್ದ ಕೆನ್ಯುಲಾ ತೆಗೆದು ಒತ್ತಿ ಹಿಡಿ ಸ್ವಲ್ಪ ಅನ್ನುತ್ತಾ ನರ್ಸ್ ಒಬ್ಬಳು ಕೊಟ್ಟಿದ್ದ ಹತ್ತಿಯ ಉಂಡೆಯಿಂದ ಹೊರಬಂದು ಆ ದಡೂತಿ ಹೆಂಗಸಿನ ಹೆಬ್ಬೆರಳಿನಿಂದ ಅಂಟಿರಬಹುದಾದ ರಕ್ತದ ಕಲೆಯ. ಹೀಗೆ ನನ್ನ ಮನಸ್ಸಿನ ಆಳದಲ್ಲಿ ಒಂದಷ್ಟು ಸುಪ್ತ ವಿಚಾರಗಳು ಸುಳಿತಾ ಇದ್ದರೆ, ಮತ್ತಾರದೋ ಮಹಡಿ ಮನೆಯ ಕಿಟಕಿಗೆ ಗಾಜು ಕೂಡಿಸುವಾಗ, ಇನ್ಯಾರೋ ಅಪಘಾತವಾಗಿ ಅವರು ರಕ್ತದ ಮಡುವಿನಲ್ಲಿ ಬಿದ್ದು ಜೀವನ್ಮರಣದ ಮಧ್ಯೆ ಒದ್ದಾಡುವಾಗ ಅವರ ಕುಲ, ಜಾತಿ ಅಥವಾ ಧರ್ಮದ ಬಗ್ಗೆ ಯೋಚಿಸದೆ ದೌಡಾಯಿಸಿ ಬಂದು ಅವರನ್ನು ಆಸ್ಪತ್ರೆಗೆ ಸೇರಿಸಿ ಅಗತ್ಯವಾದ ಔಷಧಿಗಳನ್ನು ತರಲು ತನ್ನ ಜೇಬಿಗೆ ಕೈ ಹಾಕಿದ ಆ ಗ್ಯಾರೇಜು ಮಾಲೀಕ ಅನ್ನಿಸಿಕೊಂಡ ಹಿರಿಯ ಹೃದಯವಂತ ಚಾಚಾನ ಕೈಗೆ ಅಂಟಿದ್ದ ಗಾಯಾಳುವಿನ ರಕ್ತದ ಕಲೆಯ, ಅಥವಾ ತಾನು ಕೊಡುವ ಎರಡು ನೂರು ರೂಪಾಯಿಗೆ ಬೆತ್ತಲಾದ ವೇಶ್ಯೆ ಅನ್ನಿಸಿಕೊಂಡ ಹೆಣ್ಣುಮಗಳು ಅದು ಎಷ್ಟು ತಡೆಯುವ ಪ್ರಯತ್ನ ಮಾಡಿದರೂ ಕೂಡ ವಿಟಪುರುಷನೊಬ್ಬ ಅವಳನ್ನು ಬಿಡದೆ ಕಚ್ಚಿದಾಗ ಅವಳ ತುಟಿಯ ಸೀಳಿನಿಂದ ಒಸರಿದ ರಕ್ತವನ್ನು ಆಕೆ ತನ್ನ ಕೈ ಬೆರಳಿನಲ್ಲಿ ಒರೆಸಿಕೊಂಡು ಅವನಿಂದ ದೇಹಕ್ಕೆ ಪ್ರತಿಯಾಗಿ ಪಡೆದುಕೊಂಡಿರಬಹುದಾದ ನೂರರ ಎರಡು ನೋಟಿನಲ್ಲಿ ಒಂದಕ್ಕೆ ತಾಗಿರುವ ರಕ್ತದ ಕಲೆಯ. ಹೀಗೆ ಸುಮ್ಮನೆ ಬಂದ ನೋಟೊಂದನ್ನು ಅನಾಮತ್ತು ಹಿಂದೆ ಮುಂದೆ ತಿರುಗಿಸಿ ನೋಡುವ ಚಾಳಿಗೆ ಬಿದ್ದು ಅದನ್ನು ಬದಲಿಸುವ ಜನರ ನಡುವೆ ಈ ನೋಟ್ ಬೇರೆದು ಕೊಡ್ರಿ ಅಂತ ಯಾರಾದರೂ ಅಂದಾಗ ಅದನ್ನು ಮತ್ತೆ ಎಲ್ಲಿ ಹೇಗೆ ದಾಟಿಸುವುದು ಅನ್ನುವ ಚಿಂತೆಗೆ ಬೀಳುವ ಜನರ ನಡುವೆ ನನ್ನ ವಿಚಾರಗಳು ಮಾತ್ರ ಹರಿಯುವ ನೀರಿನಲ್ಲಿ ಹುಟ್ಟಿಕೊಂಡ ಸುಳಿಯಂತೆ ಬಿಟ್ಟು ಬಿಡದೆ ಸುಳಿದು ನನ್ನ ಮನಸ್ಸಿನ ಆಳಕ್ಕೆ ಮುಟ್ಟುತ್ತಲೇ ಇದ್ದವು. ಸಾಕಷ್ಟು ಸಲ ಬಹಳಷ್ಟು ಜನ ಅಂದುಕೊಳ್ಳುವ ಈ ದುಡ್ಡೊಂದೇ ದುನಿಯಾ ಅನ್ನುವ ಶಬ್ದದ ನಡುವೆ ತಮ್ಮ ರಟ್ಟೆಯಲ್ಲಿ ಕಸು ಇದ್ದಷ್ಟು ದಿನಗಳ ಕಾಲ ಪ್ರಾಮಾಣಿಕವಾಗಿ ದುಡಿಯುತ್ತಾ ತಮ್ಮ ಬೆವರು ಸುರಿಸಿ ಆದ ಸಣ್ಣ ಪುಟ್ಟ ಗಾಯಗಳಿಗೆ ಯಾವ ಮುಲಾಮಿನ ಗೋಜಿಗೂ ಹೋಗದೆ ತಾವೇ ತಂದ ಊಟದ ಬುತ್ತಿಯ ತೆಳುವಾದ ಅರಿಬೆಯನ್ನು, ಸೀರೆಯ ಸೆರಗಿನ ಹರಿದ ಚೂರಿನ ಚುಂಗನ್ನು ಆ ರಕ್ತ ಒಸರುವ ಗಾಯದ ಮೇಲೆ ಬಿಗಿದು ಮತ್ತೆ ಎಂದಿನಂತೆ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅನ್ನುವ ಹಾಡನ್ನು ರೇಡಿಯೋದಲ್ಲಿ ಕೇಳುತ್ತಾ ತಮ್ಮ ಕಾಯಕದಲ್ಲಿ ನಿರತವಾಗುವ ಜೀವಗಳ ಬಗ್ಗೆ ನನಗೆ ಎಲ್ಲಿಲ್ಲದ ಮತ್ತು ಎಂದಿಗೂ ತೀರದ ಅನುಕಂಪ ಕಣ್ರಿ. ಅರ್ಧ ಕಪ್ಪು ಚಹಾ ಕುಡಿದರೂ ಕೂಡ ಈಗ ಗೂಗಲ್ ಪೇ, ಫೋನ್ ಪೇ ಅಥವಾ ಸ್ಕ್ಯಾನರ್ ಅನ್ನುವ ಇಂದಿನ ಜಮಾನದಲ್ಲಿ ಹೀಗೆ ಕಾಗದದ ಹಾಳೆಗಾಗಿ ಹಗಲು ಇರುಳೆನ್ನದೇ ದುಡಿಯುವ ಜೀವಗಳನ್ನು ನೆಂದಾಗೆಲ್ಲ ಆಗೊಮ್ಮೆ ಈಗೊಮ್ಮೆ ನನ್ನ ಕಣ್ಣುಗಳು ಹನಿಗೂಡಿ ಇದ್ದಕ್ಕಿದ್ದಂತೆಯೇ ನನಗೆ ನನ್ನ ಅಪ್ಪನ ನೆನಪಾಗಿ ಬಿಡುತ್ತೆ. ಏ ನರಸಪ್ಪ, ಇದನ್ನೆಲ್ಲ ಸ್ವಚ್ಛ ಕಸ ಹೊಡಿ, ಈ ಸಲ ದೀಪಾವಳಿಗೆ ನಿನಗೆ ಹೊಸ ಅರಬಿ ಕೊಡಿಸ್ತಾನ ಅನ್ನುತ್ತಾ ಅಧಿಕಾರದ ಅಹಮ್ಮಿನಲ್ಲಿ ನನ್ನ ಅಪ್ಪನನ್ನ ದುಡಿಸಿಕೊಂಡಿದ್ದ ಹೆಣ್ಣು ಮಗಳೊಬ್ಬಳು ಕಾಲಾಂತರದಲ್ಲಿ ನಮ್ಮದೇ ಊರಿನಲ್ಲಿ ಹುಚ್ಚಿಯಾಗಿ ತಿರುಗಿದ್ದನ್ನು ನೋಡಿದ ನನಗೆ ಅದು ನನ್ನ ಅಪ್ಪನಂಥ ಅಸಹಾಯಕ ಕಾರ್ಮಿಕರ ಮೂಕ ಮರ್ಮರದ ಶಾಪದ ಫಲ ಅಂತ ಅನ್ನಿಸದೇ ಇರದು. ಬಹಳಷ್ಟು ಸಲ ಒತ್ತೆಯಾಳುಗಳಂತೆ ಕೂಲಿ ಕಾರ್ಮಿಕರನ್ನ ದುಡಿಸಿಕೊಂಡು ಅವರಿಗೆ ಸಂಬಳ ಕೊಡದೆ ಸತಾಯಿಸುವ ಜನರ ನಡುವೆ ಅಮಾಯಕ ಮತ್ತು ಮುಗ್ಧ ಕಾರ್ಮಿಕರಿಗೆ ಅವರ ಬೆವರಿನ ಪಾಲನ್ನು ಕೊಡದೆ ವಂಚಿಸುವ ಜನರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಒಂದಷ್ಟು ಅಡ್ವಾನ್ಸ್ ಅಂತ ಹಣ ಕೊಟ್ಟು ಅದರ ಬಡ್ಡಿ ಚಕ್ರ ಬಡ್ಡಿಯಲ್ಲೇ ಅವರ ಮನೆಯ ತಲೆಮಾರುಗಳನ್ನು ದುಡಿಸಿಕೊಂಡವರ ಕ್ರೌರ್ಯದ ಕತೆಗಳು ನನ್ನ ಕಣ್ಣ ಮುಂದೆ ಕದಲಿದಾಗೆಲ್ಲ ಇಂಥ ನೋಟುಗಳಿಗೆ ಅಂಟಿದ ಆ ಅಪರಿಚಿತ ವ್ಯಕ್ತಿಗಳ ರಕ್ತದ ಕಲೆಗಳು ನನ್ನನ್ನು ಬಿಡದೆ ಕಾಡತೊಡಗುತ್ತೆ.
ಅದು ಯಾರೋ ಒಬ್ಬ ಬಡ ಅಥವಾ ಮಧ್ಯಮ ವರ್ಗದ ಕುಟುಂಬದ ಯಜಮಾನನೊಬ್ಬ ತನ್ನ ಮನೆಯ ದೇವರಿಗೆ ಹರಕೆ ಹೊತ್ತು ನನ್ನ ಆಸೆಗಳು ಈಡೇರಿಸಿದೆ ಅಂತ ತಾನು ನಂಬಿದ ದೇವರಿಗೆ ಬಲಿ ಕೊಟ್ಟು ಉಣ್ಣಲು ಕುಳಿತ ಆ ಬಾಡೂಟದ ಕುರಿ, ಮೇಕೆ, ಕೋಳಿ ಅಥವಾ ಕೋನದ ಮರೆಯ ರಕ್ತ ಅದಾಗಿದ್ದರೆ ಅದರಲ್ಲಿ ಅಡಗಿರಬಹುದಾದ ದುಡ್ಡು ಕೊಟ್ಟವನ ಆತ್ಮ ಸಂತೃಪ್ತಿಯನ್ನು ಕಲ್ಪಿಸಿಕೊಂಡು ಒಂದಷ್ಟು ಮಟ್ಟಿಗೆ ನಾನು ಖುಷಿಯಾಗುತ್ತೇನೆ. ಆದರೆ ಅದು ಮತ್ತಾರದ್ದು ಮನೆಯ ದುಗುಡ, ದುಃಖ, ದುಮ್ಮಾನಗಳನ್ನು ನೀಗಿಸುವ ಬರದಲ್ಲಿ ಆದ ಗಾಯದ ಅಥವಾ ತಮ್ಮ ಬೆವರಿನ ಬದಲಿಗೆ ಅವರು ರಕ್ತವನ್ನೇ ಹರಿಸಿದ ಕಲೆ ಅದಾಗಿದ್ದರೆ ಇಂತಹ ಬರಹಗಳನ್ನು ಬರೆಯುವ ನನಗೂ ಮತ್ತು ಓದುವ ನಿಮಗೂ ಕೂಡ ಮನಸ್ಸಿಗೆ ಒಂದಷ್ಟು ಕಸಿವಿಸಿಯಂತೂ ಖಂಡಿತ ಹಾಗೇ ಇರುತ್ತೆ ಅಲ್ವಾ? ಅಂದ ಹಾಗೆ ಐದುನೂರರ ಮುಖಬೆಲೆಯ ಕಂತೆಗಟ್ಟಲೆ ನೋಟುಗಳನ್ನು ತಮ್ಮ ಮನೆಯ ಜಗುಲಿಯ ಮೇಲೆ ಇಟ್ಟ ಬೆಳ್ಳಿಯ ಮೂರ್ತಿಯೊಂದರ ಎದುರಿಗೆ ಇಟ್ಟು ಲಕ್ಷ್ಮೀ ಪೂಜೆ ಮಾಡಿಸಿ ಅಪ್ಪ ಮಾಡಿಟ್ಟ ಆಸ್ತಿಯಲ್ಲಿ ಅಥವಾ ಯಾರನ್ನು ವಂಚಿಸಿ ಮೋಸ ಮಾಡಿ ಇನ್ಯಾರನ್ನು ಹೆದರಿಸಿ ಬೆದರಿಸಿ ಈ ಹೊರ ಜಗತ್ತಿಗೆ ಒಂದು ಮುಖವನ್ನು ತೋರಿಸುತ್ತಾ ಒಳಗೆ ತಮ್ಮ ಅಸಲಿ ಮುಖವನ್ನು ಮುಚ್ಚಿಟ್ಟುಕೊಂಡ ಗೋಮುಖ ವ್ಯಾಘ್ರರಿಗೆ ಇಂಥ ನೋಟುಗಳ ಹಿಂಬದಿಗೆ ಅಂಟಿದ ರಕ್ತದ ಕಲೆಗಳಾಗಲಿ ಅಥವಾ ಅದಕ್ಕಾಗಿ ದುಡಿದವರ ಬೆವರಿನ ಘಮವಾಗಲಿ ಎಂದಿಗೂ ಅರ್ಥ ಆಗುವುದಿಲ್ಲ. ನಿಮ್ಮ ಕೈ ಕೆಳಗೆ ತಮ್ಮ ಅಸಹಾಯಕತೆಗೆ ಅಥವಾ ಅನಿವಾರ್ಯತೆಗೆ ದುಡಿಯುವ ಜೀವಗಳ ಮೇಲಿನ ದಬ್ಬಾಳಿಕೆ ಇನ್ನಾದರೂ ಕೊನೆಯಾಗಲಿ ಅನ್ನುವ ಆಶಯದೊಂದಿಗೆ ಅವರ ಶ್ರಮದ ದುಡಿಮೆಯ ಫಲವನ್ನು ಅವರಿಗೆ ಕೊಡುವ ಹೃದಯದ ವೈಶಾಲ್ಯತೆ ನಿಮ್ಮದಾಗಲಿ ಅನ್ನುವ ಹಾರೈಕೆಯೊಂದಿಗೆ ಬಡವನ ಶಾಪ ದವಡೆಗೆ ಮೂಲ ಅನ್ನುವ ಗಾದೆ ಮಾತಿದ್ರೂ ಕೂಡ ಮೇಲೊಬ್ಬ ಇದ್ದಾನೆ ಸರ್, ಅವನು ಪೈಸೆಗೆ ಪೈಸೆನೂ ಬಿಡದೆ ವಸೂಲಿ ಮಾಡ್ತಾನೆ ನೋಡ್ತಾ ಇರಿ ಅನ್ನುವ ನೊಂದವರ ಹಿಡಿಶಾಪಗಳು ದುಡಿಸಿಕೊಂಡ ಮಾಲೀಕರ ಬೆನ್ನಿಗೆ ಅಂಟಿಕೊಳ್ಳದಿರಲಿ. ಹೀಗೆ ಯಾರನ್ನಾದರೂ ಸಂಬಳದ ಅಥವಾ ಗುತ್ತಿಗೆಯ ಆಧಾರದಲ್ಲಿ ಒಂದಷ್ಟು ಹಣ ಕೊಡುವ ಮಾತನಾಡಿ ದುಡಿಸಿಕೊಂಡ ಮೇಲೆ ವಿನಾಕಾರಣದ ಖ್ಯಾತೆ ತೆಗೆದು ಅವರ ಸಂಬಳಕ್ಕೆ ಕತ್ತರಿ ಹಾಕುವ ಮುನ್ನ, ಏಯ್ ಕೊಡೋದಿಲ್ಲ ನೋಡು, ಏನು ಮಾಡ್ಕೊಳ್ತೀಯೋ ಮಾಡ್ಕೋ ಅನ್ನುವ ಮುನ್ನ ಒಮ್ಮೆ ನಿಮ್ಮ ಆತ್ಮಗಳನ್ನು ವಿಮರ್ಶಿಸಿಕೊಳ್ಳಿ. ಅಲ್ಲಿಯವರೆಗೂ ನಿಮಗೆಲ್ಲ ನಮಸ್ಕಾರ.